ಮಂಗಳೂರಿನಲ್ಲಿ ನಡೆದ ಕರಾವಳಿ ಕರ್ನಾಟಕ ಪ್ರವಾಸೋದ್ಯಮ ಸಮಾವೇಶವನ್ನು ಡಿಸಿಎಂ dkshivakumar ಅವರು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್, ಸಚಿವರಾದ ದಿನೇಶ್ ಗುಂಡೂರಾವ್, ಲಕ್ಷ್ಮೀ ಹೆಬ್ಬಾಳ್ಕರ್, ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಬ್ರಿಜೇಶ್ ಚೌಟ, ಶಾಸಕರಾದ ವೇದವ್ಯಾಸ ಕಾಮತ್, ರಾಜೇಗೌಡ, ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ ಮತ್ತಿತರರು ಉಪಸ್ಥಿತರಿದ್ದರು.
ಬೋರ್ಡ್ ಮಾಡಿ, ಸೊ ಇದಕ್ಕೊಂದು ಹೊಸ ಪಾಲಿಸಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೆಂಗಳೂರಿನಲ್ಲಿ ಒಂದು ರೌಂಡ್ ನಮ್ಮ ಶಾಸಕರ ಹತ್ರ ಮಾತಾಡಿದೆ. ಒಂದು ಎಂಟು ಜನ ಶಾಸಕರು ಸಭೆ ಕರೆದಿದ್ದೆ, ಕೆಲವರು ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಚರ್ಚೆ ಮಾಡಿದಾಗ ಅಲ್ಲಿ ಎಲ್ಲರೂ ಕೂಡ ಒಪ್ಕೊಂಡ್ರು, ನಾವು ಮಂಗಳೂರಿನಲ್ಲೇ ಹೋಗಿ ಕೂತ್ಕೊಂಡು ಅಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ. ನನಗೊಂದು ನಂಬಿಕೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಅಂದ್ರೆ joining together is the beginning, thinking together is the progress, working together is the success. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕೂಡ ನಾನು ಇಲ್ಲಿ ಆಹ್ವಾನಿಸಿದ್ದೇನೆ. So all my friends, public representative, cutting across the party line, ಎಲ್ಲರೂ ಕೂಡ ಈ ಒಂದು ಇನಿಷಿಯೇಟಿವ್ಗೆ ಬೆಂಬಲ ವ್ಯಕ್ತಪಡಿಸಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಮ್ಮ ಮಂಗಳೂರು ಕರಾವಳಿ ಏನಿದೆ, ಉಡುಪಿ, ನಾರ್ತ್ ಕೆನರಾ, ಸೌತ್ ಕೆನರಾ, ಮಲೆನಾಡು, ಈ ಭಾಗದ ಏನು ನಮ್ಮ ಇತಿಹಾಸ ಇದೆ, ಪರಿಸರ ಇದೆ, ವಿದ್ಯಾಕ್ಷೇತ್ರಗಳಿದೆ, ಫೈನಾನ್ಷಿಯಲ್ ಹಬ್ ಏನಿದೆ, ಇವೆಲ್ಲ ಕೂಡ ನಾವು ಇದನ್ನ ಬೆಳೆಸಬೇಕು. ಇಲ್ಲಿ ಜನರಿಗೆ ಉದ್ಯೋಗ ಕೊಡಬೇಕು, ಇನ್ವೆಸ್ಟರ್ಸ್ನ ಆಕರ್ಷಣೆ ಮಾಡಬೇಕು, ಅವರು ಬೆಳೀಲಿ ನಾವು ಬೆಳೆಯೋಣ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಿಗೂ ಕೂಡ ಇಲ್ಲಿದೆ. ಇದರಲ್ಲಿ ಏನು ತಕರಾರೇನಿಲ್ಲ. ನನಗೂ ಇದರಿಂದ ಪಾಲಿಟಿಕ್ಸ್ ಬಗ್ಗೆ ನನಗೇನು ಆಸಕ್ತಿ ಏನಿಲ್ಲ. ಪಾಲಿಟಿಕ್ಸ್ ಇವತ್ತಿರ್ತಾರೆ, ಪಾಲಿಟಿಕ್ಸ್ ಅಲ್ಲಿ ಯಾರು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇರ್ಲಿಕ್ಕಾಗೋದಿಲ್ಲ, ಬೇರೆಯವರು ಇರ್ಲಿಕ್ಕಾಗೋದಿಲ್ಲ, ಅದು ಕೂಡ ಇದೆ. ಬಟ್ ನಮ್ಗೆ ಸಿಕ್ಕಂತ ಅವಕಾಶದಲ್ಲಿ ನಾವೇನ್ ಮಾಡ್ತೀವಿ ಅದು ಮಾತ್ರ ಉಳ್ಕೊಳ್ತದೆ. ಇವತ್ತೇನು ನಮ್ಮ ಹಿರಿಯರು, ನಿಮ್ಮ ಹಿರಿಯರು ಎಲ್ಲ ಸೇರಿ ಈ ಈ ಒಂದು ಈ ಭೂಮಿಲಿ ಅವತ್ತಿನ ಕಾಲದಲ್ಲಿ ಐದು ಆರು ಪ್ರಮುಖವಾದಂತ ನ್ಯಾಷನಲೈಸ್ ಬ್ಯಾಂಕ್ಗಳನ್ನ ತಯಾರು ಮಾಡಿ ಇವತ್ತು ಇಡೀ ದೇಶಕ್ಕೆ ಆ ಬ್ಯಾಂಕ್ಗಳನ್ನು ಕೊಟ್ಟು ಪ್ರಪಂಚದ ಹೊರಗಡೆಯಲ್ಲೂ ಕೂಡ ವಿಸ್ತಾರ ಮಾಡುವಂತ ಒಂದು ಶಕ್ತಿ ಅವತ್ತು ಮಾಡಿಕೊಟ್ರು. ಕೆಲವು ಏನೇನೋ ಕಾರಣದಿಂದ ಕೆಲವು ಬ್ಯಾಂಕ್ಗಳು ಮರ್ಜ್ ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಾನು ಹೋಗ್ಲಿಲ್ಲ. ನಾನು ಕೋಆಪರೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದೆ ಕೆಲವು ದಿನ.
ಆಗ ನಮ್ಮ ಕೋಪರೇಟಿವ್ ಕೂಡ ನಿಮ್ಮ ಎರಡು ಜಿಲ್ಲೆಗಳು ಬ್ಯಾಂಕಲ್ಲೂ ಕೂಡ ರಿಕವರಿಲಿ ಅದು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ನೈಂಟಿ ಪರ್ಸೆಂಟ್ ರಿಕವರಿಯನ್ನ ತೋರಿಸ್ತಾ ಇತ್ತು. Ninety, ninety five, ninety eight, ninety nine percent ಕೂಡ ವಾಪಸ್ಸು ಸಣ್ಣ ಉದ್ಯಮದಾರರು, ರೈತರು ವಾಪಸ್ ತೆಗೆದುಕೊಂಡು ಕಟ್ತಿದ್ದಂತ ಒಂದು ದಾಖಲೆ ನನ್ನಲ್ಲಿ ನಾನು ಕಂಡಿದ್ದೇನೆ. ಸೊ ಹೀಗೆ ಶಿಸ್ತಿರುವಂತ ಜಾಗದಲ್ಲಿ ಕೆಲವು ಲಿಟಿಗೇಷನ್ಸ್ ಇದೆ, ನಾನಿಲ್ಲ ಅಂತ ಹೇಳೋದಿಲ್ಲ, ಅತಿ ಬುದ್ಧಿವಂತರು ಕೂಡ ಇದ್ದಾರೆ. ಸೊ ಈ ಜ್ಞಾನ ಸಂಪತ್ತನ್ನ ಸರಿಯಾದ ರೀತಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಭೆನ ಕರೆದಿದ್ದೇನೆ. ಸೊ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅವರವರ ಟ್ಯಾಲೆಂಟ್ ಏನೇನಿದೆ, ಏನೇನು ಸಂಪತ್ತಿದೆ ಅಂತ ಹೇಳಿ ಒಂದು ಪಟ್ಟಿ ಮಾಡಿ ಅಂತ ಕೂಡ ಹೇಳಿದ್ದೇನೆ. ಟೂರಿಸಂ ಅವರು ಕೂಡ ನೀವೇನು ಕೊಡ್ಬೋದು ಅಂತ ಹೇಳಿದ್ದೇನೆ. ಈ ಮಧ್ಯದಲ್ಲಿ ನಮ್ಮ ಸಿ ಕೋಸ್ಟ್ ಸಂಬಂಧಪಟ್ಟಂತೆ ಅವರು ಕೂಡ ಅವರು ಕೂಡ ಸಿ ಕೋಸ್ಟ್ ನಮ್ಮ ಇಲ್ಲಿ ಯಾರು ಪ್ರಮುಖರಿದ್ದಾರೆ ನಮ್ಮ ಕರಾವಳಿ ಕಾರವಾರಲ್ಲಿ ಅವ್ರದ್ದೇ ಆದಂಥ ಕೆಲವು he has his own problem, the sea coast ಯಾರು ನಮ್ಮ ಇಂಪಾರ್ಟೆಂಟ್ ಆಫೀಸರ್ಸ್ ಇದ್ದಾರೆ. On behalf of Government of India he has also come, we have invited him here. I welcome you sir for this important meeting. Thank you, ನಮಸ್ಕಾರ. ಸೊ ಅದಾದ್ಮೇಲೆ ಕೋಸ್ಟಲ್ ಅವರು ಕೂಡ ಕರೆದಿದ್ದೀವಿ, ಬಂದಿದ್ದಾರಲ್ಲ ಕೋಸ್ಟಲ್ ಅವರು ಯಾರಿದ್ದಾರೆ ಪ್ಲೀಸ್? ಕೋಸ್ಟಲ್ ಯಾರು? We have invited. Okay, thank you. Coastal ಅವರು ಕೂಡ ಬಂದಿದ್ದಾರೆ, ಎಲ್ರಿಗೂ ಸ್ವಾಗತ. ನಾನು ಹೇಳಿದೆ ಸ್ಪೀಕರ್ ಅಲ್ಲಿ ಮೇಲ್ಗಡೆ, ಇಲ್ಲಿ ಮಾತ್ರ ಲೋಕಲ್ ಅವರು, ನೀವು ಲೋಕಲ್ ಆಗಿ ಇರಬೇಕು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ. ಸೊ ಅವರು ಕೂಡ ಬಹಳ ಆಸಕ್ತಿ ನಿಮ್ಮ ಮೇಲೆ ಇಟ್ಟು ಬಂದಿದ್ದಾರೆ. ಅವರು ಕೂಡ ಸರ್ಕಾರ ಪರವಾಗಿ ಸ್ಪೀಕರ್ ಸಾಹೇಬ್ರೆ ನಿಮ್ಗೂ ನಾನು ಸ್ವಾಗತ ಮಾಡ್ತೇನೆ. ಇತಿಹಾಸಕ್ಕೆ ಹೋಗೋದಾದ್ರೆ ನಿಮ್ಮಲ್ಲಿರುವಂತ ಸಂಪತ್ತು ಜೊತೆಗೆ ನಿಮ್ಮ ಹಿರಿಯರು ಇಡೀ ರಾಷ್ಟ್ರಕ್ಕೆ ಬ್ಯಾಂಕ್ಗಳನ್ನ ಕೊಟ್ಟಂತ ಜನ ನೀವು, ಬ್ಯಾಂಕ್ನಲ್ಲಿ ಶಿಸ್ತು ಕೊಟ್ಟಂತ ಜನ ನೀವು. ಬಹುಶಃ ಇಡೀ ಪ್ರಪಂಚದಲ್ಲಿ ನಿಮ್ಮದೇ ಆದಂತ ಜನ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇದು ಇದ್ರ ಜೊತೆಗೆ this is also education hub. ಬಹುಶಃ ಇಷ್ಟು medical colleges, engineering colleges, P U colleges, human ರಿಸೋರ್ಸಸ್ನ ನೀವು ತಯಾರು ಮಾಡೋಂಥವ್ರು ಈ ರಾಜ್ಯದ ಯಾವ ಜಿಲ್ಲೆಯಲ್ಲೂ ಕೂಡ ಇಲ್ಲ. ಅಷ್ಟು ಉತ್ಪಾದನೆಯನ್ನ ನೀವು ಮಾಡ್ತಾ ಇದ್ದೀರಿ.
ಈ ಮಧ್ಯದಲ್ಲಿ ನಮ್ಮ ಜನ ಇಲ್ಲಿರೋರೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಮುಂಬೈಗೆ ಹೋಗ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಪ್ರಪಂಚದ ವಿವಿಧ ಮೂಲೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಮನೆಯವರು ಅಲ್ಲಿದ್ದಾರೆ. ಎಲ್ಲ ಅಲ್ಲಿ ನಿಮ್ಮ ಜ್ಞಾನ, ಸಂಪತ್ತು, ವ್ಯವಹಾರ, ವಹಿವಾಟು ಎಲ್ಲ ಕೂಡ ಇಟ್ಕೊಂಡಿದ್ದೀರಿ. ಈ ಕಡೆ ಪ್ರಕೃತಿ, ಒಂದ್ ಕಡೆ ಬೀಚು. ನಾವು ಗೋವಾ ನೋಡ್ತಾ ಇದ್ವಿ. ಗೋವಾಕ್ಕೂ ನಮಗೂ ಏನ್ ವ್ಯತ್ಯಾಸ? ಪರಿಸರದಲ್ಲಾಗ್ಲಿ, ಪ್ರಕೃತಿಲಾಗ್ಲಿ, ನೀರಿನಲ್ಲಿ. ಅಲ್ಲಿರೋ ಬೀಚೇ ನಮ್ಮಲ್ಲಿದೆ. ಕೆಲವು ಕಡೆ ಹಾರ್ಡ್ ವಾಟರ್ ಇದೆ, ಕೆಲವು ಕಡೆ ಸಾಫ್ಟ್ ವಾಟರ್ ಇದೆ. ಸೊ ಹಿಂಗೆ ಇರೋಂಥ ಸಂದರ್ಭದಲ್ಲಿ ನಾವೆಲ್ಲೋ ಎಡವಿದ್ದೇವೆ. ಈ ಮಧ್ಯದಲ್ಲಿ ಕಳೆದ ಏಳೆಂಟು ತಿಂಗಳಿಂದ ಕ್ಯಾಬಿನೆಟ್ ಅಲ್ಲಿ ನಮ್ಮ ಟೂರಿಸಂ ಪಾಲಿಸಿ ಬಗ್ಗೆ ಒಂದು ಸಬ್ಜೆಕ್ಟ್ ಬಂತು. ಟೂರಿಸಂ ಪಾಲಿಸಿನ ಅಪ್ರೂವ್ ಕೂಡ ನಾನು ಮಾಡಿದೆ. ಆದರೆ ನಾನು ಟೂರಿಸಂ ಪಾಲಿಸಿ ಮಾಡ್ಬೇಕಾದ್ರೆ ಆ ಫೈನಲ್ ಟೂರಿಸಂ ಪಾಲಿಸಿನ ಹೋಲ್ಡ್ ಮಾಡಿಸ್ದೆ. ಸ್ವಲ್ಪ ದಯವಿಟ್ಟು ಇರಬೇಕು ಅಂತ ನಮ್ಮ ದಿನೇಶ್, ಲಕ್ಷ್ಮಿಯವರು, ನಮ್ಮ ವೈದ್ಯರವರೆಲ್ಲ ಕ್ಯಾಬಿನೆಟ್ ಇದ್ರು, ನಮ್ಮ ಟೂರಿಸಂ ಮಿನಿಸ್ಟರ್ ಕೂಡ ಇದ್ರು. Let us not finalise the tourism policy of especially coastal ಅಂತೇಳಿ ನಾನು ಹೋಲ್ಡ್ ಮಾಡಿಸಿದೆ. ಕೇಳಿದ್ರು ಯಾಕೆ ಅಂತ. ಇಲ್ಲಿ ನಾವೇನಾದ್ರು ಹೊರಗಡೆಯಿಂದ ಆಕರ್ಷಣೆ ಮಾಡ್ಬೇಕಾದ್ರೆ, ಯಾರು ಬಂಡವಾಳ ಹಾಕ್ಬೇಕಾದ್ರೆ, ಬನ್ನಿ ಪ್ಲೀಸ್ ಕಮ್, ಬಹಳ ಜಲ್ದಿ ಬರ್ತಾ ಇದ್ದೀರಾ.
Good morning sir. ಇವತ್ತಿನ ಕಾರ್ಯಕ್ರಮ
ಶ್ರೀ ಬಹಳ ದಿನದಿಂದ ಕರಾವಳಿ ಮಲೆನಾಡು ಮೂರ್ನಾಲ್ಕು ಜಿಲ್ಲೆ ಏನು ನಮ್ಮ ಕೋಸ್ಟಲ್ ಬೆಲ್ಟಲ್ಲಿ ನಾವು ಕೇರಳ ಮತ್ತು ಗೋವಾ ಅವ್ರು ಯಾವ ರೀತಿ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ನಾವೆಲ್ಲ ಫೇಲ್ ಆಗಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದು, ಬಿ ಜೆ ಪಿ ಸರ್ಕಾರ ಬಂದು ನಾವೆಲ್ಲ ಫೇಲ್ ಆಗಿದ್ದೇವೆ. ಜನ ವಲಸೆ ಹೋಗ್ತಾ ಇದ್ದಾರೆ. ಮಂಗಳೂರು ಜನ ಎಲ್ಲ ಸೌದಿ, ಮುಂಬೈ, ಬೆಂಗಳೂರು ವಿವಿಧ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿರುವಂಥ ಒಂದು ಪ್ರಕೃತಿ ಸಂಪತ್ತು ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ಏನಿದೆ, ಇದನ್ನ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ತಾ ಇಲ್ಲ. ಸೊ ನಾನು ಎಲ್ಲ ಶಾಸಕರ ಹತ್ರ ಮಾತಾಡಿದ್ದೀನಿ. ಪಾಪ ಎಲ್ಲ ಶಾಸಕರು ಕೂಡ ಅವರು ಬಹಳ ಆಸಕ್ತಿ ಕೂಡ ತೋರಿಸಿದ್ದಾರೆ. ಸೊ ಮಧ್ಯದಲ್ಲಿ ನಮ್ಮ ಸ ಕ್ಯಾಬಿನೆಟ್ ಅಲ್ಲಿ ಒಂದು ಟೂರಿಸಂ ಪಾಲಿಸಿ ಬಂದಿದೆ.
ನಾನು ಆ ಪಾಲಿಸಿ ನೋಡಿ ನಾನು ನಮ್ಮ ಟೂರಿಸಂ ಮಿನಿಸ್ಟರ್ಗೆ, ಚೀಫ್ ಮಿನಿಸ್ಟರ್ಗೆ ಹೇಳಿದೆ, ಈ ರೀತಿ ಪಾಲಿಸಿ ಇಂದ ಏನು ನಮ್ಮ ಕರಾವಳಿಗೆ ಆಗುವುದಿಲ್ಲ. ಚುನಾವಣಾ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಮ್ಯಾನಿಫೆಸ್ಟೋಲ್ಲಿ ಮತ್ತೊಂದೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಏನಾರ ಒಂದು ಸ್ಪೆಷಲ್ ಆಸಕ್ತಿ ಮಾಡಬೇಕಾಗಿದೆ. ಸೊ ಭಾಳ ಜನ ವಿದೇಶದಿಂದ ಮತ್ತು ಮುಂಬೈ, ಬೆಂಗಳೂರಲ್ಲಿರುವಂಥ ಉದ್ಯಮಿಗಳು ಕೂಡ ತನ್ನ ಸ್ವಂತ ಊರು, ಬದುಕಿದ ಊರು, ಹುಟ್ಟೂರು, ನಾವು ಏನಾದ್ರು ನೀವು ನಮಗೆ ಸಹಕಾರ ಕೊಟ್ಟರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಕೆಲವು ಅನೇಕರು ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಎರಡು ಮೂರು ಬಾರಿ ವಿಧಾನಸಭೆಯಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಬಂದು ಇಲ್ಲೆಲ್ಲ ಬಂದು ನಾನು ಮಾತಾಡಿದ್ದೀನಿ. ಆಮೇಲೆ ಇಲ್ಲಿರುವಂಥ ಹುಡುಗರು ಇದೆಯಲ್ಲ, ಯಂಗ್ಸ್ಟರ್ಸ್, ಅವರೆಲ್ಲ ಭಾಳ ಪ್ರಜ್ಞಾವಂತರು ಕೂಡ ಇದ್ದಾರೆ, ಕೆಪಾಸಿಟಿ ಇದ್ದಾರೆ. ಎಲ್ಲ ಹೊರಗಡೆ ಹೊರಗಡೆ ಹೋಗಿ ಹೊರಗಡೆ ದೇಶದಲ್ಲೂ ಕೂಡ ಭಾಳ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ಅವರು ಎಲ್ಲ ಪಾಪ ನೀವು ಮಾಡೋದ್ರಿಂದ ನಮಗೆ ಅನುಕೂಲ ಆಗ್ತದೆ, ನಾವು ನಮ್ಮದೊಂದು ಫುಟ್ ಪ್ರಿಂಟ್ನ ನಮ್ಮೂರಲ್ಲೇ ಇರಬೇಕು ಅಂತ ಆಸೆ, ನಮ್ಮ ಜನ್ಮ ಕೊಟ್ಟಂಥ ಭೂಮಿ ಅನ್ನೋದು ಎಲ್ಲರೂ ಕೂಡ ಅಭಿಪ್ರಾಯ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಪಾಲಿಸಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಆ ಪಾರ್ಟ್ನ ಕರಾವಳಿ ಪ್ರದೇಶದ ಟೂರಿಸಂ ಪಾಲಿಸಿನ ಪೆಂಡಿಂಗ್ ಇಡಿಸ್ತೇನೆ. ಸೊ ನಾನೇ ಮಾಡೋದು, ನಾಲ್ಕೈದು ಜನ ಆಫೀಸರ್ಸ್ ಮಾಡೋದು ಅಲ್ಲ, ಕೆಲವು ಒಳ್ಳೊಳ್ಳೆ ಆಫೀಸರ್ಸ್ ಎಲ್ಲ ಹಿಂದೆ ಎಲ್ಲ ಡಿ ಸಿ ಆಗಿ ಕೆಲಸ ಮಾಡಿದಂಥ ಅನೇಕ ಆಫೀಸರ್ಸು ಅವ್ರ ಹತ್ರ ನಾನು ಚರ್ಚೆ ಮಾಡಿದ್ದೀನಿ. ಅವರು ಎಲ್ಲ ಬೇಕಾದಷ್ಟು ಪುಟ್ ಪುಟ್ ಮಾಡಿ ಇಟ್ಟಿದ್ದಾರೆ. ಸೊ ಇವತ್ತು ನಾನು ಹನ್ನೆರಡು ಗಂಟೆಗೆ ಕರೆದಿದ್ದೀನಿ, ಅವ್ರ ಹತ್ರ ಎಲ್ಲ ಚರ್ಚೆ ಮಾಡ್ತೀನಿ, ಅವ್ರ ಅಭಿಪ್ರಾಯನೂ ಕೇಳ್ತೀನಿ, ಅವ್ರಿಗಿರುವಂಥ ಕನ್ಸ್ಟ್ರೆಂಟ್ಸ್ ಏನಿದೆ, ಅವ್ರಿಗಿರುವಂಥ ಸಮಸ್ಯೆಗಳೇನಿದೆ, ಸರ್ಕಾರ ಅವ್ರಿಗೆಲ್ಲ ಏನು ಸಹಾಯ ಮಾಡ್ಬೋದು. ಇಲ್ಲಿ ನಾವು ಸರ್ಕಾರ ಕೊಡೋದು ನಮ್ಮದು ಇನ್ವೆಸ್ಟ್ಮೆಂಟ್ ಕೆಲವು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇರುವುದಿಲ್ಲ ಪಾಲಿಸಿ ಅಂತ ಮಾಡೋಂಥ ಸಂದರ್ಭದಲ್ಲಿ. ಸೊ ಪ್ರೈವೇಟ್ಗೆ ಹೆಚ್ಚಿಗೆ ಪ್ರೋತ್ಸಾಹನೂ ಕೊಡಬೇಕಾಗ್ತದೆ, ಕೆಲವು ಪಿ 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 ಮಾಡಲ್ ಮಾಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಕೆಲವ್ರ ಹತ್ರೆಲ್ಲ ಮಾತಾಡಬೇಕು. ಮತ್ತು ಕರಾವಳಿ ಪ್ರದೇಶದ ನಮ್ಮ ಉಡುಪಿ ಇರ್ಬೋದು, ನಾರ್ತ್ ಕೇರಳ ಇರ್ಬೋದು, ಸೌತ್ ಕೇರಳ, ಸ್ವಲ್ಪ ಮಲೆನಾಡು ಭಾಗ, ಇವೆಲ್ಲ ಹೊಂದ್ಕೊಂಡಿರೋದ್ರಿಂದ ಇವ್ರ ಹತ್ರ ಎಲ್ಲ ಕೂಡ ಮಾತಾಡಿ ಜನಪ್ರತಿನಿಧಿಗಳು ಒಂದು ರೌಂಡ್ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ದೆ.
ಈಗ ಉದ್ಯಮಿಗಳು ಮತ್ತು ಜನಪ್ರತಿನಿಧಿಗಳು, ಯಾಕಂದ್ರೆ ಅವರು ಸಹಕಾರ ಕೊಡಬೇಕು. ಅವರಲ್ಲಿ ಏನು ಕಂಡಿದ್ದಾರೆ ಜನಪ್ರತಿನಿಧಿಗಳು ಅವ್ರು ಹೇಳ್ಬೇಕು. ನಮ್ಮ ಇಲ್ಲಿರೋಂಥ ಇನ್ವೆಸ್ಟರ್ಸು, ಡೆವಲಪರ್ಸು ಅವ್ರಿಗೇನು ಕಂಡಿದ್ದಾರೆ ಅಂತ ಅವ್ರು ಹೇಳ್ಬೇಕು. ಸೊ ಏನು ಸೂಕ್ತ ಇದೆ ಕಾನೂನಲ್ಲಿ. ಇವತ್ತು ನಾನು ಸಿ ಆರ್ ಝೆಡ್ ಅವ್ರಿಗೂ ಇನ್ನು ಕರೆದಿದ್ದೀನಿ, ಆಮೇಲೆ ಕೆಲವು ಡಿಫೆನ್ಸ್ ಅವ್ರನ್ನೂ ಕರೆದಿದ್ದೀನಿ, ಕೋಸ್ಟಲ್ ಅವ್ರನ್ನೂ ಕರೆದಿದ್ದೀನಿ, ಎಲ್ಲರನ್ನೂ ಕರೆದಿದ್ದೀನಿ. ಸೊ ಅವರೆಲ್ಲ ಅಭಿಪ್ರಾಯ ಕೊಡಲಿ. public ಡೊಮೇನಲ್ಲಿ ಇಡ್ತೀವಿ, ಇದೇನು ನಾವೇನು ದೊಡ್ಡದಾಗೇನು ಮಾಡೋದಿಲ್ಲ. ಆಮೇಲೆ ನಾವೆಲ್ಲ ಇದ್ರ ಮೇಲೆ ಏನೇನು ಅಭಿಪ್ರಾಯ ಇದೆ ತೆಗೆದುಕೊಂಡು ಈ ರೀತಿ ಅಭಿಪ್ರಾಯ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಕೂಡ ಸಾರ್ವಜನಿಕರ ಗಮನಕ್ಕೆ ತರ್ತೀನಿ. ಇನ್ನೇನಾದ್ರು ಮಾಡಿಫಿಕೇಶನ್ ಮಾಡೋದನ್ನು ಮಾಡಿ.